ಇವತ್ತು ಜುಮ್ಮಾ ಫ್ರೈಡೇ, ನಾವು ನಮಾಜ್ ಇದು ಜುಮ್ಮಾ ನಮಾಜ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಸೀದಿಗಳಿಗೆ ಹೋಗಿದ್ರಲ್ಲ, ನಾವು ಬ್ಲ್ಯಾಕ್ ಇದ್ದು ಕಟ್ಕೊಂಡು ಹೋಗಿದ್ದೀವಿ ಇವತ್ತು.
ಹ್ಮ್ ಹ್ಮ್ ಹ್ಮ್
ನಮಗೆ ಬ್ಲ್ಯಾಕ್ ಡೇ ಮಾಡಿದ್ದೀವಿ ನಾವು ಇವತ್ತು ಇದ್ರ ಬಗ್ಗೆ.
ಲಾಜಿಕ್ಕು. ಆ ಹ್ಮ್.
ಏನಪ್ಪ ಇದು, ಒಂದೊಂದು ಮುಸಲ್ಮಾನ್ ಮೇಲೆ ಇಷ್ಟು ದೊಡ್ಡ ದೌರ್ಜನ್ಯ ಆಯಿತು, ಆಮೇಲೆ ಜೈನ್ ಮೇಲೆ ಬರ್ತಾ ಇದೆ, ಆಮೇಲೆ ದಲಿತರ ಮೇಲೆ ಬರ್ತಾ, ಆಮೇಲೆ ಇವ್ರ ಮೇಲೆ ಬರ್ತಾ ಅಂತ ಈ ಪರಿಸ್ಥಿತಿನಲ್ಲಿ ನಾವು ಇದ್ದೀವಿ. ಈ ದುಃಖ ತುಂಬ ದೊಡ್ಡ ದುಃಖ ಇದು.
ಅಲ್ಲ,
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ನಮಗೂ ದುಃಖ ಸರ್.
ಆ ಟೈಮ್ನಲ್ಲಿ ಆ ಟೈಮ್ನಲ್ಲಿ
ಯಾಕೆ ಅಂತಂದ್ರೆ ಸಾದಿಕ್ ಪಾಷಾ ಅವರೇ, ನಮಗೂ ತುಂಬಾ ದುಃಖ ಇದೆ. ಯಾಕೆ ಅಂತಂದ್ರೆ ಬಂದಂತಹ ಹಲ್ಕಟ್ಟುಗಳು ಪ್ಯಾಂಟ್ ನಿಕ್ಕರ್ ಒಳಗಡೆ ಧರ್ಮ ಹುಡುಕ್ತಾರಲ್ಲ ಸರ್.
ಮೇಡಮ್, ಈಗ ನೋಡಿ ನಮ್ಮ
ಹಾ, ಪ್ಯಾಂಟ್ ಬಿಚ್ಚಿಬಿಟ್ಟು ನಿಕ್ಕರ್ ಒಳಗಡೆ ಧರ್ಮ ಹುಡುಕ್ತಾರಲ್ಲ ಕಿತಾಪತಿ ಕೋತಿಗಳು.
ಮೇಡಮ್ ಮೇಡಮ್ ಅದು ನೋಡಿ, ನೀವು ಯಾ ಏನು ಹೇಳ್ತಾ ಇದ್ದೀರಾ?
ಧರ್ಮ ಇರುತ್ತೆ ನಿಕ್ಕರ್ ಒಳಗಡೆನೆ ಧರ್ಮ ಇರುತ್ತಾ?
ಅಲ್ಲ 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 ನೋಡಿ, ನೀವು ಹೇಳ್ತಾ
ನಾನು ಸುಮ್ಮನೆ ಇದ್ಬಿಡ್ತೀನಿ, ನೀನು ಸುಮ್ಮನೆ ಇದ್ಬಿಡು, ಆಯ್ತಾ? ಅಯ್ಯೋ,
ಮಾಡೋದೆಲ್ಲ ಮಾಡಿ ಸೆಟ್ಲ್ ಮಾಡ್ಕೊಳ್ಳೋಣ ಅಂತೀರಾ? ಅದೆಲ್ಲ ಆಗೋಲ್ಲ.
ಇರೋದು ನೋಡಿ, ಈಗ ಅದು ಅವ್ರಿಗೆ ಏನು ಹೇಳಿದ್ರೂ ಕೋತಿ ಅಲ್ಲ, ಇನ್ನೂ ಬೇರೆ ಭಾಷೆ ಹೇಳಬೇಕು, ಇನ್ನೂ ಜಾಸ್ತಿ ಹೇಳಬೇಕು, ಟಿ ವಿನಲ್ಲಿ ಹೇಳಂಗಿಲ್ಲ ಅದು ಇದು. ನೋಡಿ, ಇನ್ನೊಂದು ಏನಂದರೆ, ಧರ್ಮದ ಹೆಸರು ತಗೊಂಡು ಮನುಷ್ಯನ ಸಾಯಿಸ್ತಾರಲ್ಲ, ಅವ್ರ ಮನುಷ್ಯರೇ ಅಲ್ಲ,
ಅವ್ರ ಮನುಷ್ಯರಲ್ಲ ಡ್ಯಾಡಿ, ಮೃಗಗಳು, ಮೃಗಗಳು.
ಅವ್ರ ಧ ಇದಿಲ್ಲ. ಇನ್ನೊಂದು ಏನಂದರೆ, ಮುಸಲ್ಮಾನು ನಮ್ಮ ಖುರಾನ್ನಲ್ಲಿ, ನಮ್ಮ ಹದೀಸ್ನಲ್ಲಿ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಏನು ಹೇಳಿದ್ದಾರೆ, ಅದು ಏಕ್ ಇನ್ಸಾನ್ ಕಾ ಖತಲ್ ಕರೆ ತೋ ಸಾರೆ ಆಲಮ್ ಇನ್ಸಾನ್ ಕಾ ಖತಲ್ ಕರ್ನೆ ಕೆ ಬರಾಬರ್ ಅಂತಾರೆ.
ಹ್ಮ್
ಒಬ್ಬ ಮನುಷ್ಯನ ಸಾಯಿಸಿದ್ರೆ ಎಲ್ಲ ಇಡೀ ಪ್ರಪಂಚ ಮನುಷ್ಯನ ಸಾಯಿಸೋರು ಅಷ್ಟು ದೊಡ್ಡ ಪಾಪ ಅಂತ.
ಹ್ಮ್
ಮುಚ್ಕೊಂಡು ಕೂತ್ಕೊಳ್ಳ.
ಅದು ನೋಡಿ, ಈ ಇಂಥವ್ರಿಂದ ಏನಾಗ್ತಾ ಇದೆ, ನಮ್ಮ ಧರ್ಮದ ಮೇಲೆ ಬೆರಳು ತೋರಿಸ್ತಾ ಇದ್ದಾರೆ ಇಂಥವ್ರ ಮೇಲೆ. ಟೆರಿಸ್ದು ಯಾವುದು ಮಜಬಲ್ಲ, ಅವನದು ಯಾವುದು ಜಾತಿ ಅಲ್ಲ, ಅವ್ರದ್ದು ಬೇರೆ, ಇದು ಆತಂಕವಾದಿಗಳು ಮೇಡಮ್. ಇವ್ರನ್ನು ನೋಡಿ, ನಾನು ಇನ್ನೊಂದು ಮಾತು, ಹಲಾಲು ಹರಾಮ್ ಹಲಾಲು ಹರಾಮ್ ಅಂತ ಹೇಳ್ತಾ ಇದ್ರಲ್ಲ, ಇವ್ರನ್ನು ಕೊಲ್ದ್ರೆ ಟೆರಿಸ್ಟ್ಗೆ ಹಲಾಲು, ಇವ್ರನ್ನು ಹಲಾಲ್ ಆಗುತ್ತೆ, ಇವ್ರಿಗೆ ಸಾಯಿಸ್ಬೇಕು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಲ್ಲ, ಅಮಾಯಕರನ್ನ ಸಾಯಿಸಿದ್ರೆ ಹರಾಮು, ಇವ್ರನ್ನು ಸಾಯಿಸಿದ್ರೆ ಹಲಾಲು. ನೋಡಿ,
ಅಯ್ಯೋ,
ಈಗ ನಮ್ಮ ಮುಸಲ್ಮಾನರು ಎಷ್ಟು, ಈಗ ನಮ್ಮ ನಮಗೆ ಈ ದೇಶದಲ್ಲಿ ಒಂದು ಇದು ಪರಿಸ್ಥಿತಿ ಯಾವ ಥರ ಬಂದಿದೆ ಅಂದರೆ, ನಾವು ದೇಶ ಪ್ರೇಮಿಗಳು ಅಂತ ತೋರಿಸ್ಬೇಕು, ಆ ಥರ ಗತಿ ಬಂದ್ಬಿಟ್ಟಿದೆ ನಮಗೆ. ಪ್ರಮಾಣ ಕೊಡಬೇಕು, ನಾವು ದೇಶ ಪರವಾಗಿದ್ದೀವಿ.
ಹೆಂಗೆ ತೋರ್ಸೋದು, ಹೆಂಗ ತೋರ್ಸ್ಬೇಕು, ಹೆಂಗೆ ನಂಬುತ್ತಾರೆ ನಂಗೆ ಗೊತ್ತಿಲ್ಲ, ಹೆಂಗೆ ನಂಬಿಸೋದು?
ಅಲ್ಲ ಅಲ್ಲ ಈಗ ಏ
ಇವ್ರನ್ ಯಾವ ನಾಯಿ ಕೇಳ್ತು ಅಭಿಪ್ರಾಯನ? ಇವ್ರನ್.
ಹೇಳಿದ್ರು, ಒಂದು ಚೂರು ಸೆಕ್ಯೂರಿಟಿ ಇದಾಗಿದ್ದು, ಒಂದು ಚೂರು ಏನಾಯಿತು, ಇಪ್ಪತ್ತೆಂಟು ಜನ ಬಲಿಯಾದರು.
ಹ್ಮ್ ಹ್ಮ್ ಒಂದು ಚೂರು ಲೋಪಕ್ಕೆ ಇಪ್ಪತ್ತೆಂಟು ಜನ ಬಲಿಯಾದ್ರು.
ಒಂದು ಚೂರು ಒಂದು ಚೂರು ಅಂತ ಹೇಳಿದ್ರು, ಹಾಂ, ಇಪ್ಪತ್ತೆಂಟು ಜನ ಬಲಿಯಾದರು.
ಆ ಹ್ಮ್.
ಅದು.
ಒಂದು ದುರಂತ ಅದು ನಮ್ಮ ರಾಜ್ಯದಲ್ಲೇ ನಡಿಬಹುದು ಅನ್ನೋದನ್ನ ನಾನು ನನ್ನ ದುಸ್ವಪ್ನದಲ್ಲೂ ಕೂಡ ಕಂಡಿರ್ಲಿಲ್ಲ.